ಬಸನಗೌಡ ಪಾಟೀಲ್ರ ಪಕ್ಷ ಆಹ್ವಾನ ಕೊಟ್ರ ಪಕ್ಷ ನಿಮ್ಮನ್ನು ಕರಿತಂದ್ರೆ ಇವತ್ತು ದಿವಸ ನೀವು ಬರಬೇಕು, ನಮ್ಮಂಥವ್ರಿಗೆ ಮಾರ್ಗದರ್ಶನ ಮಾಡುವ ಮುಖಾಂತರ ಉತ್ತರ ಕರ್ನಾಟಕದ ಕನಸುಗಾರನ ಕನಸನ್ನು ನನಸು ಮಾಡ್ಬೇಕಂತ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರ ಪರವಾಗಿ ನಿಮಗೆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ನಾವು ಚಮಚಾಗಿರಿ ಮಾಡಿ ಸಾಹೇಬ್ರ ಅಂದು ಅಪ್ಪಾಜಿ ಅಂದು ನಮ್ಮತನ ಎಂದು ಬಿಡ್ತೀವಲ್ಲ, ಅದಕ್ಕೆ ಹಿನ್ನಡೆ ಆಗ್ತದೆ.
ಸ್ನೇಹಿತರೆ, eesanje ನ್ಯೂಸ್ಗೆ ಸ್ವಾಗತ. ಉತ್ತರ ಕರ್ನಾಟಕದಲ್ಲಿ ಯತ್ನಾಳ್ ಹವಾ, ಯತ್ನಾಳ್‌ಗೆ ಮೋದಿ ಅವರ ಕರೆ, ಬೆಚ್ಚಿದ bjp ನಾಯಕರು. ನಾನು ಯಾರಿಗೂ ಚಮಚಾಗಿರಿ ಮಾಡೋದಿಲ್ಲ, ಯಾರ ಕಾಲನ್ನು ಅಪ್ಪಾಜಿ ಅಂತ ಹಿಡಿಯೋದಿಲ್ಲ ಅಂತೇಳಿ ಪರೋಕ್ಷವಾಗಿ BS Yediyurappa ವಿರುದ್ಧ ಸಿಡಿದೆದ್ದಿದ್ದಾರೆ ಹಿಂದೂ ಹುಲಿ. ಹಿಂದೂ ಹುಲಿ ನಿಜಕ್ಕೂ ಹೊಸ ಪಕ್ಷ ಕಟ್ತಾರ ಯತ್ನಾಳ್? ಈ ಕುರಿತಾದ ಕಂಪ್ಲೀಟ್ ಮಾಹಿತಿ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ನೇರವಾಗಿ ಮುಖ್ಯವಾದಂಥ ವಿಚಾರಕ್ಕೆ ಬರೋಣ. ಸ್ನೇಹಿತರೆ, ನಿಮಗೆಲ್ರಿಗೂ ಈಗಾಗಲೇ ಗೊತ್ತಿರುವಂತೆ ಯತ್ನಾಳ್ ಅವರು ಹಿಂದೂ ಹುಲಿ ಅಂತೇಳಿ ಒಂದು ಫೈರ್ ಬ್ರ್ಯಾಂಡ್ ಹಿಂದೂ ಹುಲಿ ಅಂತೇಳಿ ಒಂದು ಎಲ್ಲೇ ಎಲ್ಲೇ ಹೋದರೂ ಬಂದರೂ ಕೂಡ ಒಂದು ರೀತಿಯಲ್ಲಿ ಜನರ ಸಾಗರವೋ ಜನಸಾಗರವೋ ಜನಸಾಗರ ಅಂತ ಹೇಳ್ಬೋದು. ಯಾಕಂದರೆ ಮೊನ್ನೆ ನಡೆದಂಥ ಮದ್ದೂರಿನ ಗಣೇಶೋತ್ಸವದ ಒಂದು ಇಶ್ಯೂನಲ್ಲೂ ಕೂಡ ನೋಡಿ, ಉತ್ತರ ಕರ್ನಾಟಕದ ಒಬ್ಬ ನಾಯಕ ಇಲ್ಲಿ ಈ ಭಾಗಕ್ಕೂ ಬರ್ತಾರೆ ಅಂದರೆ ಅಲ್ಲೂ ಕೂಡ ಜನವೋ ಜನವೋ. ಜೊತೆಯಲ್ಲಿ ಉತ್ತರ ಕರ್ನಾಟಕದಲ್ಲಿ ನಿನ್ನೆ ನಡೆದಂಥ ಏನು ಉಮೇಶ್ ಕತ್ತಿ ಅವರ ಒಂದು ಪುಣ್ಯ ಸ್ಮರಣೆಯ ಸಂದರ್ಭದಲ್ಲಿ, ಆ ಒಂದು ಕೃತಿ ಬಿಡುಗಡೆ ಸಂದರ್ಭದಲ್ಲಿ, ಗ್ರಂಥ ಲೋಕಾರ್ಪಣೆ ಸಂದರ್ಭದಲ್ಲೂ ಕೂಡ ಯತ್ನಾಳ್ ಅವರ ಹವಾ ಉತ್ತರ ಕರ್ನಾಟಕದಲ್ಲಿ ಅವರ ಹವಾ ಹೆಂಗಿತ್ತು ಅಂತ ಅಂದರೆ, ನಿಜಕ್ಕೂ ಅವರ ಹವಾ ಕಂಡು bjp ನಾಯಕರು ಅಷ್ಟೇ ಅಲ್ಲದೆ ಕಾಂಗ್ರೆಸ್ನ ಸ್ಥಳೀಯ ನಾಯಕರುಗಳು ಅಂದರೆ ಸಾಹುಕಾರ್ ಕುಟುಂಬ ಇದ್ದಾರಲ್ಲ, ಸತೀಶ್ ಜಾರಕಿಹೊಳಿ ಅವರ ಕುಟುಂಬ, ಸೊ ಅವರ ಕುಟುಂಬ ಕೂಡ ಇಲ್ಲಿ ಬೆಚ್ಚಿ ಬಿದ್ದಿರುವಂಥದ್ದು. ಯಾಕಂದರೆ ಹೋದಲ್ಲಿ ಬಂದಲ್ಲಿ ಯತ್ನಾಳ್ ಅವರ ಹವಾ, ಜನಪ್ರಿಯತೆ ಅವರನ್ನು ಉಚ್ಚಾಟನೆ ಮಾಡಿದ ಮೇಲೆ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದೇ ಇಲ್ಲಿ bjp ನಾಯಕರ ಒಂದು ಆತಂಕಕ್ಕೆ ಕಾರಣ. ಜೊತೆಯಲ್ಲಿ ದೆಹಲಿಯ ಹೈಕಮಾಂಡ್ ನಾಯಕರು ಇನ್ನೇನು ಕೆಲವೇ ದಿನಗಳಲ್ಲಿ ಯತ್ನಾಳ್ ಅವರಿಗೆ ಬುಲಾವ್ ನೀಡಿದ್ರು ಕೂಡ ಅಚ್ಚರಿ ಪಡಬೇಕಾಗಿಲ್ಲ ಎನ್ನುವಂತಹ ಬೆಳವಣಿಗೆಗಳು ಒಂದ್ ಕಡೆ ಆಗ್ತಾ ಇರುವಂಥದ್ದು bjp ನಾಯಕರ, ರಾಜ್ಯ bjp ನಾಯಕರ ನಿದ್ದೆಗೆಡಿಸಿದೆ ಅಂತ ಹೇಳಿದ್ರು ಭವಿಷ್ಯ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ನೇರವಾಗಿ ಮುಖ್ಯ ವಿಚಾರಕ್ಕೆ ಬರೋದಾದ್ರೆ, ನಿನ್ನೆ ಬೆಳಗಾವಿನಲ್ಲಿ ಉಮೇಶ್ ಕತ್ತಿ ಅವರ ಗ್ರಂಥ ಲೋಕಾರ್ಪಣೆ ಒಂದು ಕಾರ್ಯಕ್ರಮ ಇರುತ್ತೆ. ಆ ಉಮೇಶ್ ಕತ್ತಿ ಅವರು ಅಂದ ತಕ್ಷಣ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಉಮೇಶ್ ಕತ್ತಿ ಅವರ ಸಹೋದರ, ಈಗ ಉಮೇಶ್ ಕತ್ತಿ ಅವರ ಒಂದು ಅವರ ನಿಧನದ ನಂತರ ಈಗ ರಮೇಶ್ ಕತ್ತಿ ಅವರು ಆ ಒಂದು ಸ್ಥಾನವನ್ನು, ಅಂದರೆ ಅಣ್ಣನ ಸಹೋದರನ ಒಂದು ಅಣ್ಣನ ಸ್ಥಾನವನ್ನು ತುಂಬಲಿಕ್ಕೆ ರಾಜಕೀಯವಾಗಿ ಉತ್ತರ ಕರ್ನಾಟಕದಲ್ಲಿ ಬಿಜೆಪಿಗೆ ಒಂದು ಬಲವನ್ನು ತುಂಬಲಿಕ್ಕೆ ಅಲ್ಲಿ ನಿಂತಿರುವಂಥದ್ದು. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಹಿಂದೂ ಫೈರ್ ಬ್ರ್ಯಾಂಡ್ ಯತ್ನಾಳ್ ಅವರು ಹೋಗ್ತಾರೆ. ಅಲ್ಲಿ ಯತ್ನಾಳ್ ಅವ್ರಿಗೆ ಜೈಕಾರವೋ ಜೈಕಾರ. ಜೊತೆಯಲ್ಲಿ ಯತ್ನಾಳ್ ಅವರು ಭಾಷಣ ಮಾಡ್ತಾ ಮಾತನಾಡ್ತಾರೆ. ಯತ್ನಾಳ್ ಅವರು ಹೊಸ ಪಕ್ಷದ ಕುರಿತು ಕೂಡ ಅಲ್ಲಿ ಚರ್ಚೆ ಆಗುತ್ತೆ. ಜೊತೆಯಲ್ಲಿ ರಮೇಶ್ ಕತ್ತಿಯವರು, ಅಂದರೆ ಏನು ಉಮೇಶ್ ಕತ್ತಿ ಅವರ ಸಹೋದರ ರಮೇಶ್ ಕತ್ತಿ ಅವರು ಕೂಡ ಏನು ಹೇಳ್ತಾರೆ ಯತ್ನಾಳ್ ಅವರ ಕುರಿತು, ಆ ವಿಡಿಯೋನ ಒಮ್ಮೆ ನೋಡ್ಕೊಂಬನ್ನಿ. ಯಾಕಂದರೆ ಯತ್ನಾಳ್ ಅವರು ಬಿಜೆಪಿಯಿಂದ ಉಚ್ಚಾಟನೆ ಆದ ನಂತರ ಅವರ ಹವಾ ಜೊತೆಯಲ್ಲಿ ಅವರ ಜನಪ್ರಿಯತೆ ಹೆಚ್ಚಾಗ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಬಿಜೆಪಿಗೆ ಬನ್ನಿ, ನಿಮ್ಮಂಥ ನಾಯಕರುಗಳು ನಮ್ಮಂಥವರ ಒಂದು ಮಾರ್ಗದರ್ಶನಕ್ಕೆ ನಿಲ್ಲಬೇಕು. ಜೊತೆಯಲ್ಲಿ ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ನಿಮ್ಮಂಥ ನಾಯಕರು ಬೇಕು. ಯಾಕಂದರೆ ಬಿಜೆಪಿಗೆ ನೀವು ನೀಡಿದಂಥ ಕೊಡುಗೆ ಅಪಾರವಾಗಿರುವಂಥದ್ದು. ಹಾಗಾಗಿ ನಿಮ್ಮಂಥವರ ಮಾರ್ಗದರ್ಶನ ನಮಗೆ ಬೇಕು. ನೀವು ಮತ್ತೆ ಬಿಜೆಪಿಗೆ ಏನು ನಾಯಕರುಗಳು ಕರೆ ಮಾಡಿದ್ರೆ ನೀವು ಮತ್ತೆ ಬಿಜೆಪಿಗೆ ಬರಬೇಕು ಎನ್ನುವಂಥ ಒಂದು ಅಹವಾಲುವನ್ನು ಕೂಡ, ಆ ಒಂದು ಏನು ಬೇಡಿಕೆಯನ್ನು ಕೂಡ ಇಲ್ಲಿ ರಮೇಶ್ ಕತ್ತಿ, ಉಮೇಶ್ ಕತ್ತಿ ಅವರ ಸಹೋದರ ರಮೇಶ್ ಕತ್ತಿ ಅವರು ವೇದಿಕೆಯಲ್ಲಿ ಏನು ಆಡಿದ್ರು ಯತ್ನಾಳ್ ಅವರ ಕುರಿತು ಆ ವಿಡಿಯೋನ ಒಮ್ಮೆ ನೋಡ್ಕೊಂಬನ್ನಿ.
ಬಸನಗೌಡ ಪಾಟೀಲ್ರ ಪಕ್ಷ ಆಹ್ವಾನ ಕೊಟ್ರ ಪಕ್ಷ ನಿಮ್ಮನ್ನು ಕರಿತಂದ್ರೆ ಇವತ್ತು ದಿವಸ ನೀವು ಬರಬೇಕು, ನಮ್ಮಂಥವ್ರಿಗೆ ಮಾರ್ಗದರ್ಶನ ಮಾಡುವ ಮುಖಾಂತರ ಉತ್ತರ ಕರ್ನಾಟಕದ ಕನಸುಗಾರನ ಕನಸನ್ನು ನನಸು ಮಾಡ್ಬೇಕಂತ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರ ಪರವಾಗಿ ನಿಮಗೆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ನೋಡಿದ್ರಲ್ಲ ಯತ್ನಾಳ್ ಅವ್ರಿಗೆ ಯಾವ ರೀತಿ ಆಹ್ವಾನ ಆ ಒಂದು ತುಂಬು ಸಭೆಯಲ್ಲಿ, ಅಂದರೆ ಜನವೋ ಜನ, ಉತ್ತರ ಕರ್ನಾಟಕದ ಜನ ಹೇಗೆ ಅಂದರೆ ಜನ ಜನ ಮರಳೋ ಜಾತ್ರೆ ಮರಳೋ ಎನ್ನುವಂತೆ ಅಲ್ಲಿನ ಸ್ಥಳೀಯ ನಾಯಕರುಗಳನ್ನ ಒಂದು ರೀತಿ ದೇವರಂತೆ ಪೂಜೆ ಮಾಡ್ತಾರೆ. ನಿಮ್ಗೆ ಇನ್ನೊಂದು ಮುಖ್ಯವಾದಂಥ ವಿಚಾರ ಬಹುಶಃ ಗೊತ್ತಿರುತ್ತೆ ಅಂತ ಅನ್ಸುತ್ತೆ. ಇಲ್ಲಿ ಪ್ರತಿಷ್ಠಿತ ಎರಡು ಕುಟುಂಬಗಳು, ಒಂದು ಕತ್ತಿಯವರ ಕುಟುಂಬ, ಮತ್ತೊಂದು ಏನು ಉಮೇಶ್ ಕತ್ತಿ, ರಮೇಶ್ ಕತ್ತಿ ಅವರ ಆ ಒಂದು ಕುಟುಂಬ. ಜೊತೆಯಲ್ಲಿ ಇಲ್ಲಿ ಸಾಹುಕಾರ್ ರಮೇಶ್ ಸತೀಶ್ ಜಾರಕಿಹೊಳಿ ಅವರ ಆ ಸಾಹುಕಾರ್ ಕುಟುಂಬ. ಈ ಎರಡು ಕುಟುಂಬಗಳ ನಡುವೆ ನೇರವಾದಂಥ ಜಿದ್ದಾಜಿದ್ದಿ ಅಲ್ಲಿ ಸ್ಥಳೀಯವಾಗಿರುವಂಥ ಆ ಒಂದು ಮೂರು ಕ್ಷೇತ್ರಗಳಿಗೆ, ಹುಕ್ಕೇರಿಯ ಏನು ವಿದ್ಯುತ್ ಸಹಕಾರ ಸಂಘ ಒಂದು, ಮತ್ತೊಂದು DCC bank, ಮತ್ತೊಂದು ಸಕ್ಕರೆ ಕಾರ್ಖಾನೆ, ಈ ಮೂರು ಸ್ಥಾನಗಳಿಗೂ ಕೂಡ ಈ ಎರಡೂ ಸಾಹುಕಾರರ ಕುಟುಂಬ ಒಂದು ರೀತಿ ಜಿದ್ದಾಜಿದ್ದಿಗೆ ಬಿದ್ದಿ ಆ ಎಲೆಕ್ಷನ್ನ ಶತಾಯಗತಾಯ ಗೆಲ್ಲೇಬೇಕು ಎನ್ನುವಂಥ ಒಂದು ಸ್ವಪ್ರತಿಷ್ಠೆಗೆ ಬಿದ್ದು ಆ ಒಂದು ಚುನಾವಣೆಯನ್ನ ಎದುರಿಸುತ್ತೆ. ಈ ಒಂದು ಸಂದರ್ಭದಲ್ಲಿ ಅಲ್ಲಿ ರಾಜಕೀಯದ ತಮ್ಮ ಶತ್ರು ಏನು ಈ ರಮೇಶ್ ಜಾರಕಿಹೊಳಿ ಅವರ ಆ ಸಾಹುಕಾರ್ ಕುಟುಂಬದವರ ವಿರುದ್ಧವೂ ಕೂಡ ಇಲ್ಲಿ ರಮೇಶ್ ಕತ್ತಿ ಅವರು ಒಂದು ರೀತಿ ತೊಡೆ ತಟ್ಟಿದ್ರು. ಅದಕ್ಕೆ ಸಪೋರ್ಟಿವ್ ಆಗಿ ಎಲ್ಲೋ ಒಂದು ಕಡೆ ಏನು fire brand, Hindu fire brand ಅಂತಲೇ ಖ್ಯಾತಿ ಗಳಿಸ್ತಾ ಇರುವಂಥ ಇತ್ತೀಚೆಗೆ ಯತ್ನಾಳ್ ಅವರು ಕೂಡ ಒಂದು ರೀತಿ ಸಾಥ್ ಕೊಟ್ಟರು ಅಂತ ಹೇಳ್ಬೋದು. ಇನ್ನು ಯತ್ನಾಳ್ ಅವರಿಗೆ ಅಲ್ಲಿ ಕೈ ಮುಗಿದು ರಮೇಶ್ ಕತ್ತಿ ಅವರು ಹೇಗೆ ಕೇಳ್ಕೊಳ್ತಾರೆ, ಉತ್ತರ ಕರ್ನಾಟಕದಲ್ಲಿ ಹಿಂದೂ ಹುಲಿ ಹವಾ ಹೆಂಗಿದೆ ಅಂದರೆ, ಅವರು ಯತ್ನಾಳ್ ಅವರು ವೇದಿಕೆಗೆ ಬರ್ತಾ ಇದ್ದಂಗೆ ಅಲ್ಲಿದ್ದಂಥ ಜನ ಅವ್ರಿಗೆ ಜೈಕಾರ, ಅವ್ರಿಗೆ ಶಿಳ್ಳೆ ಚಪ್ಪಾಳೆ ಹಾಕಿ ಅವರನ್ನು ಬರ್ಮಾಡ್ಕೊಂಡಿದ್ದು ಎಲ್ರಿಗೂ ಕೂಡ ಒಂದು ರೀತಿ ಆಶ್ಚರ್ಯ ಹುಟ್ಟಿಸುತ್ತೆ. ಯಾಕಂದರೆ ಅವ್ರು ಯಾರು ಕೂಡ 500 ರೂಪಾಯಿ, 1000 ರೂಪಾಯಿ, 2000 ರೂಪಾಯಿ ಕೊಟ್ಟು ಕರೆತಂದಂಥ ಜನ ಅಲ್ಲ, ಅಭಿಮಾನದಿಂದ. ಅದಕ್ಕೆ ಹೇಳಿದ್ದು ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಹಾಗೆ ಈ ಉತ್ತರ ಕರ್ನಾಟಕದ ಮಂದಿ ಒಬ್ಬ ನಾಯಕನನ್ನ ಮೆಚ್ಚಿದ್ರೆ ಆ ರೀತಿ ಒಂದು ರೀತಿ ದೇವರ ರೀತಿ ಪೂಜೆ ಮಾಡುವಂಥ ಜನ ಅವರು. ಹಾಗಾಗಿ ಯತ್ನಾಳ್ ಅವ್ರಿಗೆ ಆ ಒಂದು ವೇದಿಕೆಯಲ್ಲಿ, ಆ ಒಂದು ಜನಸಾಗರದಲ್ಲಿ ಜೈಕಾರಗಳು ಮೊಳಗಿದ್ದು ಒಂದು ಕಡೆ ಆ ಒಂದು ಜೈಕಾರ ಮೊಳಗಿದ್ದೆಲ್ಲ ಒಂದು ಕಡೆ ಶತ್ರುಗಳಿಗೆ ಒಂದು ರೀತಿ ಏನು ಸಿಗ್ನಲ್ ಕೊಟ್ಟಾಗೆ ದೊಡ್ಡದಾಗಿ ಏನು ಯತ್ನಾಳ್ ಅವರು ನಾನು ಹಿಂದೂ ಪಕ್ಷ ಮಾಡ್ತೀನಿ ಅನ್ನುವಂಥ ರಾಜ್ಯ ನಾಯಕರಿಂದ ದೆಲ್ಲಿ ಹೈಕಮಾಂಡ್ವರೆಗೂ ಒಂದು ರೀತಿ ಸಿಗ್ನಲ್ ಕೊಟ್ಟಾಗಿತ್ತು, ಆ ಒಂದು ಕಹಳೆ ಊದಿದ ಹಾಗೆ ಇತ್ತು. ಸೊ ಇನ್ನು ವಿಷಯಕ್ಕೆ ಬರೋದಾದರೆ, ಏನು ರಮೇಶ್ ಕತ್ತಿಯವರು, ಉಮೇಶ್ ಕತ್ತಿಯವರ ಸಹೋದರ, ಇವಾಗ ಅವರ ಸ್ಥಾನವನ್ನು ತುಂಬ್ತಾ ಇರುವಂಥದ್ದು ರಮೇಶ್ ಕತ್ತಿಯವರು ಕೈ ಮುಗಿದು ಜನರಿಗೆ, ನಾವು ಜನರಿಗಿನ್ನ ಜನರ ಕೂಗಿನ ಮುಂದೆ, ಅವರ ಚಪ್ಪಾಳೆ ಮುಂದೆ ನಾನು ನೀವಿಬ್ಬರು ಕೂಡ ಸಣ್ಣವರು, ಸೊ ಹಂಗಾಗಿ ಜನರ ಕೂಗಿದೆ, ನೀವು ಮತ್ತೆ BJPಗೆ ಬರಬೇಕು, ನಮ್ಮಂಥವ್ರಿಗೆ ಮಾರ್ಗದರ್ಶನ ಮಾಡಬೇಕೆನ್ನುವಂಥ ಮಾತುಗಳನ್ನು ಆ ವೇದಿಕೆಯಲ್ಲಿ ಮಾಡ್ತಾರೆ. ಜೊತೆಯಲ್ಲಿ ಇದಾದ ನಂತರ ಯತ್ನಾಳ್ ಅವರು ಏನು ಮಾತನಾಡಿದ್ರು ಗೊತ್ತಾ? ಖಡಕ್ಕಾಗಿ ಒಂದು ಪರೋಕ್ಷವಾಗಿ BJPಯ ನಾಯಕರಿಗೆ, ಅಂದರೆ BS ಯಡಿಯೂರಪ್ಪನವರ ಹಾದಿಯಾಗಿ BJPಯ ನಾಯಕರಿಗೆ ಒಂದು ರೀತಿ ನಾನು ಯಾರಿಗೂ ಕೂಡ ಚಮಚಾಗಿರಿ ಮಾಡಲ್ಲ, ಯಾರನ್ನೂ ಕೂಡ ಅಪ್ಪಾಜಿ ಅಂತ ಕಾಲು ಹಿಡಿಯೋದಿಲ್ಲ ಅಂತೇಳಿ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ. ಆ ವಿಡಿಯೋನೊಮ್ಮೆ ನೋಡ್ಕೊಂಬನ್ನಿ.
ನಾವು ಚಮಚಾಗಿರಿ ಮಾಡಿ ಸಾಹೇಬ್ರ ಅಂದು ಅಪ್ಪಾಜಿ ಅಂದು ನಮ್ಮತನ ಎಂದು ಬಿಡ್ತೀವಲ್ಲ, ಅದಕ್ಕೆ ಹಿನ್ನಡೆ ಆಗ್ತದೆ.
ಎಸ್, ನೋಡಿದ್ರಲ್ಲ ಯತ್ನಾಳ್ ಅವರು ಅವರ ಮಾತುಗಳನ್ನು. ಇವ್ರ ಮಾತು ಯಾವಾಗಲೂ ಹಿಂಗೆ ಇರುತ್ತೆ, ಖಡಕ್ಕಾಗೇ ಇರುತ್ತೆ. ನಾನು ಯಾರಿಗೂ ಕೂಡ ಚಮಚಾಗಿರಿ ಮಾಡಲ್ಲ, ಅಪ್ಪಾಜಿ ಅಂತ ಕಾಲು ಹಿಡಿಯೋದಿಲ್ಲ ಅಂತೇಳಿ ಪರೋಕ್ಷವಾಗಿ ಇನ್ಯಾರಿಗೆ ಹೇಳೋದಕ್ಕೆ ಸಾಧ್ಯ? BS ಯಡಿಯೂರಪ್ಪನವ್ರಿಗೆ ಹೇಳಿದೆ. ಯಾಕಂದರೆ ಯತ್ನಾಳ್ ಅವರ ಹೈಕಮಾಂಡ್ ಮುಂದೆ ಯತ್ನಾಳ್ ಅವ್ರ ಬೇಡಿಕೆ ಒಂದೇ ಇರೋದು, ಅಪ್ಪ ಮಗ ಇರಬಾರ್ದು. ಏನು BY Vijayendra ಜೊತೆಯಲ್ಲಿ BSY ಏನು ಯಡಿಯೂರಪ್ಪನವರು ಪಕ್ಷದಲ್ಲಿ ಇರಬಾರ್ದು, ಅವ್ರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕಿತ್ಕೊಳ್ಬೇಕು BY Vijayendra ಅವರಿಂದ. ಇವ್ರಿಗೆ ಏನು BS ಯಡಿಯೂರಪ್ಪನವ್ರಿಗೆ ಆ ಒಂದು ನಾಯಕತ್ವದ ಒಂದು ಇಂಡೈರೆಕ್ಟ್ಲಿ ಇವಾಗ ಯಾವುದೇ ಪೋಸ್ಟಿಂಗ್ ಇಲ್ಲ ಅಂದ್ರೂ ಕೂಡ ಇವ್ ನಾಯಕ ಅಂದರೆ ಯಾರು, BJPಯ ನಾಯಕತ್ವ ಯಾರು ಅಂದರೆ ನಮ್ಗೆ ನೇರವಾಗಿ BS ಯಡಿಯೂರಪ್ಪನವರೇ ಕಣ್ಣ ಮುಂದೆ ಕಾಣುತ್ತೆ. ಸೊ ಹಂಗಾಗಿ ಅಷ್ಟೊಂದು ಮಹತ್ವ ಕೊಡಬಾರ್ದು ಏನು ಹೈಕಮಾಂಡ್, BJP high command ಯಡಿಯೂರಪ್ಪನವ್ರಿಗೆ ಮತ್ತು ಅವರ ಮಗನಿಗೆ ಎನ್ನುವಂಥ ಬೇಡಿಕೆ. ಸೊ ಇವ್ರದ್ದು ಯತ್ನಾಳ್ ಅವರ ಟೀಮ್ದು. ಇನ್ನು ನೋಡಿ, ಯತ್ನಾಳ್ ಅವರ ಆ ಭಿನ್ನರ ಟೀಮ್, ಒಂದು ರೆಬೆಲ್ ಟೀಮ್ ಏನೆಲ್ಲ ಇದಾರಲ್ಲ, JM Siddeshwara ಅವರಾಗಿರ್ಬೋದು, ಅಥವಾ BP Harish, Ramesh Jarkiholi ಅವರು, ಮತ್ತು ಸೋಮಣ್ಣವರು, ಮಿನಿಸ್ಟ್ರು ಸೋಮಣ್ಣವರು ಕೂಡ ಆಗಾಗ ಕಾಣಿಸ್ಕೊಳ್ತಾ ಇರ್ತಾರೆ. ಯಾಕಂದರೆ ಈ ಭಿನ್ನ ಮತರ ಒಂದು ಸಭೆ ನಡೆದಂಥ ಸಂದರ್ಭದಲ್ಲಿ ಸೋಮಣ್ಣವರು ಕೂಡ ಹೋಗಿ ಬಂದಿದ್ರು ಆ ಒಂದು ಸಭೆಗೆ. ಜೊತೆಯಲ್ಲಿ ಪ್ರತಾಪ್ ಸಿಂಹ ಅವರು, ಕುಮಾರ್ ಬಂಗಾರಪ್ಪನವರು. ಸೊ ಹೀಗೆ BJPಯ ಒಂದು ರೆಬೆಲ್ ಟೀಮ್ ಇದು. BJPಯ ಈ ರೆಬೆಲ್ ಟೀಮ್ನ ಬೇಡಿಕೆ ಒಂದೇ ಇರೋದು, ಅಪ್ಪ ಮಗನನ್ನ ಪಕ್ಷದಿಂದ ದೂರ ಹಿಡಿ, ನಾವೆಲ್ಲರೂ ಕೂಡ ಪಕ್ಷಕ್ಕೋಸ್ಕರ ಅವರಿಬ್ಬರೇ ಎಲ್ಲ ದುಡಿದಿರೋ, ಅಂದರೆ BS ಯಡಿಯೂರಪ್ಪನವ್ರು ಮಾತ್ರ ಅಲ್ಲ ಇಲ್ಲಿ ಪಕ್ಷ ಕಟ್ಟಿ ಬೆಳೆಸಿರುವಂಥದ್ದು, ಸಾಕಷ್ಟು ಜನರ ಶ್ರಮವಿದೆ, ಪರಿಶ್ರಮವಿದೆ. ಸೊ ಹಾಗಾಗಿ ಎಲ್ಲರನ್ನು ಕೂಡ ಒಂದು ಒಗ್ಗಟ್ಟಿನಿಂದ, ಅಂದರೆ ಒಮ್ಮತದಿಂದ ಎಲ್ಲರನ್ನು ತೆಗೆದುಕೊಂಡು ಹೋಗುವಂಥ ಒಬ್ಬ ನಾಯಕನಿಗೆ ಜವಾಬ್ದಾರಿಯನ್ನು ಕೊಡಿ ಅಂತೇಳಿ ಹೇಳಿರುವಂಥದ್ದು. ಜೊತೆಯಲ್ಲಿ ಇಲ್ಲಿ ನಿನ್ನೆ ನಡೆದಂಥ ಬೆಳಗಾವಿ, ಉತ್ತರ ಕರ್ನಾಟಕದ ಬೆಳಗಾವಿನಲ್ಲಿ ನಡೆದಂಥ ಆ ಒಂದು ಉಮೇಶ್ ಕತ್ತಿ ಅವರ ಒಂದು ಸ್ಮರಣ ಸಂಚಿಕೆ ಅಂತ ಹೇಳ್ಬೋದು, ಅಥವಾ ಸ್ಮರಣಾರ್ಥವಾಗಿ ಆ ಒಂದು ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಇಲ್ಲಿ ಹೇಳ್ತಾರೆ ಯತ್ನಾಳ್ ಅವರು, ಏನು ಹೇಳ್ತಾರೆ, ಒಂದು ಪರೋಕ್ಷವಾಗಿ ನಾನು ಹಿಂದೂ ಪಕ್ಷವನ್ನ ಒಂದು ಅಧಿಕಾರಕ್ಕೆ ತರ್ತೇನೆ, ಇವತ್ತಲ್ಲ ನಾಳೆ ಏನಾದರೂ ಆಗೊಮ್ಮೆ bjp ನಾಯಕರು ಏನಾದರೂ ನಾನು ಉಚ್ಚಾಟನೆ ಆಗಿದ್ರು ಕೂಡ ನನ್ನ ಜನಪ್ರಿಯತೆ ದಿನೇ ದಿನೇ ಹೆಚ್ಚುತ್ತಾ ಇದೆ, ನಾನು ಉಚ್ಚಾಟನೆ ಆಗಿಲ್ಲ ಅನ್ನುವಂಥದ್ದು. ಜೊತೆಯಲ್ಲಿ ನಾನೇ ಇಂಡೈರೆಕ್ಟ್ಲಿ ಅಂದರೆ ಪರೋಕ್ಷವಾಗಿ ನಾನೇ ಇಲ್ಲಿ ವಿರೋಧ ಪಕ್ಷದ ನಾಯಕ ಅಂತೇಳಿ ಕೂಡ ಅವರೇ ಸ್ವಯಂ ಘೋಷಣೆ ಕೂಡ ಮಾಡ್ಕೊಳ್ತಾರೆ. ಒಂದು ರೀತಿ ನಾನೇ ಪರೋಕ್ಷವಾಗಿ ಇಲ್ಲಿ BJPಯ ವಿರೋಧ ಪಕ್ಷದ ನಾಯಕ ಅಂತೇಳಿ ಕೂಡ ಇಲ್ಲಿ ಯತ್ನಾಳ್ ಅವರು ತಮ್ಮನ್ನು ತಾವೇ ಇಲ್ಲಿ ಹೇಳ್ಕೊಳ್ತಾರೆ. ಸೊ ಇನ್ನು ಯತ್ನಾಳ್ ಅವರು ಮುಂದೆ ಹಾಗೊಮ್ಮೆ ಹಿಂದೂ ಪಕ್ಷ, ಹಾಗೊಮ್ಮೆ ಹೊಸ ಪಕ್ಷ ಘೋಷಣೆ ಆದಲ್ಲಿ BJPಗೆ ಬಹು 2028 ಕೇವಲ ಉಳಿದಿರೋದು 2.5 ವರ್ಷ ಮಾತ್ರ BJPಗೆ ನುಂಗಲಾರದ ತುತ್ತು ಅಂತ ಹೇಳ್ಬೋದು. ಯಾಕಂದರೆ ಇವು ಸೀಟ್ ಗೆಲ್ಲೋದ್ಕಿಂತ BJPಯ ಆ ಒಂದು ಏನು ಕ್ಯಾಂಡಿಡೇಟ್ಗಳ ಆ ಸೋಲಿಸುವಲ್ಲಿ ಇವರು ಸಫಲರಾಗ್ತಾರೆ ಯತ್ನಾಳ್ ಅವರು ಅನ್ನೋದು BJPಯ ಹೈಕಮಾಂಡ್ಗೂ ಗೊತ್ತು, ರಾಜಕೀಯ ರಾಜ್ಯ ನಾಯಕರುಗಳಿಗೂ ಕೂಡ ಗೊತ್ತು. ಸೊ ಹಾಗಾಗಿ BJPಗೆ ಮತ್ತೆ ಯತ್ನಾಳ್ ಅವರು ಬರಬೇಕಾ ಅಥವಾ ಹಿಂದೂ ಹುಲಿ ಫೈರ್ ಬ್ರ್ಯಾಂಡ್ ಏನು ಯತ್ನಾಳ್ ಅವರು ಹೊಸ ಪಕ್ಷ ಕಟ್ಟಬೇಕಾ? ನಿಮ್ಮ ಅನಿಸಿಕೆಯನ್ನು ಸ್ನೇಹಿತರೆ ಕಮೆಂಟ್ ಮಾಡಿ. ನೋಡ್ತಾರೆ eesanje news, ಇದು ಸಮಸ್ತ ಕನ್ನಡಿಗರ ಧ್ವನಿ.